Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಧ್ಯಾಹ್ನ 3 ಗಂಟೆ, ಇವತ್ತು ಗುರುವಾರ. ಸೊ ಮನೆಯಲ್ಲೇ ಇದ್ದೀನಿ, ಗುರುವಾರ ಲೀವ್ ಇರೋದ್ರಿಂದ. ಸೊ ಬೆಳಿಗ್ಗೆ ರುಟೀನ್ ಒಂದು ವ್ಲಾಗ್ಸ್ನ ಏನು ಮಾಡಿ ಮತ್ತು ಇವತ್ತು ಸೊ ಮಧ್ಯಾಹ್ನ ಮೇಲೆ ಒಂದು ವ್ಲಾಗ್ಸ್ ಮಾಡೋಣ ಅಂಥೇಳಿ. ಸೊ ಇವಾಗ ಫಸ್ಟು ಅಂಜಲಿ ಕಾಲೇಜ್ ಹತ್ರ ಹೋಗಿ ಅಂಜಲಿ ಕಾಲೇಜ್ ಹತ್ರ ಕರ್ಕೊಂಬರ್ತೀನಿ ಹೋಗಿ. ಸೊ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಅದಕ್ಕೋಸ್ಕರ ಇವಾಗ ಯಾರನ್ನ ಒಬ್ಬರು ಹೋಗಿ ಕರ್ಕೊಂಡು ಬಂದು ಬಿಡ್ತೀವಿ ಆ ಥರ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡ್ತೀರಾ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಓಕೆನಾ? ಸೊ ಬನ್ನಿ, ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ ನೋಡಿ. ಸೊ ಇವಾಗ ಅಷ್ಟೇ ಹೇರ್ ವಾಶ್ ಮಾಡಿಕೊಂಡು ಬಂದೆ. ಸೊ ನಿನ್ನೆ ಮೆಹಂದಿ ಹಾಕಿದ್ನಲ್ಲ, ಇವತ್ತು ಶಾಂಪು ಹಾಕಿ ಹೇರ್ ವಾಶ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಒಣಗಲಿ ಅಂತೇಳಿ ಬಿಟ್ಟಿದ್ದೀನಿ. ಸೊ ಬನ್ನಿ, ಇವತ್ತಿನ ರೂಟೀನ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಫಸ್ಟ್ ಅಂಜಲಿ ಕರ್ಕೊಂಬಂದು ಆಮೇಲೆ ಮತ್ತೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ. ನಾನು ಪಾಪು ಇಬ್ಬರು ಇವಾಗ ಕಾಲೇಜ್ ಹತ್ರ ಹೋಗ್ತಾ ಇದ್ದೀವಿ, ನಡ್ಕೊಂಡೇ ಹೋಗಬೇಕು. ನಡಿ ಚಿನ್ನಿ, ಬೇಗ ಟೈಮ್ ಆಗೋಯ್ತು. ನಡಿ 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 ನಡಿ. ಸೊ ಎಲ್ಲರೂ ಮಲಗಿದ್ದೀವಿ ನೋಡಿ. ಎಲ್ಲರಿಗೂ ಹುಷಾರಿಲ್ಲ, ಎಲ್ಲರೂ ಒಂದು ಕಡೆಯಿಂದ ಜ್ವರ ಬರ್ತಾ ಇದೆ.
ನೋಡಿ ನೋಡಿ
ಇವಾಗ ಪಾಪುಗೆ ಜ್ವರ ಸ್ಟಾರ್ಟ್ ಆಗಿದೆ ಇವತ್ತು.
ನೋಡಿ,
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮತ್ತೆ ಇವಾಗ ಅಡುಗೆನ ಮಾಡೋಣ.
ನಾನು ಅಡುಗೆ ಮಾಡ್ತೀನಿ.
ಏನು
ತಕಲ.
ಮಾಡಿ. ಜ್ವರ ಬಂದಿದೆ ಪಾಪುಗೆ. ಇವಾಗ ಹೋಗಿ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡ್ಬರ್ತೀವಿ. ಇಲ್ಲೇ ಮನೆ ಹತ್ರ ಇರುತ್ತೆ ಆಸ್ಪತ್ರೆಗೆ. ಹೊಟ್ಟೆ ನೋವು ಅಂತ ಇದ್ದಾನೆ, ಅದಕ್ಕೆ ಮತ್ತೆ ನೈಟ್ ಏನಾರ ಜಾಸ್ತಿ ಆಗಿಬಿಟ್ರೆ ಏನು ಮಾಡೋದು ಅಂಥೇಳಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಪಾಪುಗೂ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಇವಾಗ ಅಷ್ಟೇ ಬಂದೆ ಮನೆಗೆ. ಸೊ ತುಂಬಾ ಜ್ವರ ಇದೆ ಅಂತ ಹೇಳಿದ್ರು. ಸೊ ಹಾಗೆ ಸಿರಪ್ ಕೂಡ ಹಾಕಿದ್ದೀನಿ, ಇವಾಗ ತಿಂತಾ ಇದ್ದಾನೆ. ಸೊ ನಾನು ಇವಾಗ ಎಲ್ಲರಿಗೂ ಊಟಕ್ಕೆ ಹಾಕಿ ಸ್ವಲ್ಪ ದೋಸೆ ಮಾಡ್ಕೋಬೇಕು. ಅನ್ನನೂ ಇದೆ, ಸ್ವಲ್ಪ ಸಾರು ಕೂಡ ಮಾಡಿದೆ. ಅವಾಗ ಅರ್ಜೆಂಟಾಗಿ ಮಾಡಿ ಆಸ್ಪತ್ರೆಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂಥೇಳಿ ನಾನು ಫಸ್ಟು ಸಾಂಬಾರು ಮಾಡಿ ಆಮೇಲೆ ಹೋಗಿದ್ದು. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ ನಾನು. ಇವಾಗ ಹೋಗಿದ್ದು ಫಸ್ಟು ದೋಸೆ ಮಾಡ್ಕೊಂಡ್ಬಿಡ್ತೀನಿ. ಲೇಟಾಗಿ ಹೋಗಿದೆ, 9 ಗಂಟೆ ಆಗೋಯ್ತು.
ವಿಡಿಯೋ ಮಾಡ್ಕೊಂಡಿಲ್ಲ, ಅರ್ಜೆಂಟಾಗಿ ಒಂದು ಸಿಂಪಲ್ ಮಸಾಲೆನ ಹಾಕಿ ಈ ಥರ ಒಂದು ಮಿಕ್ಸ್ ದಾಲ್ ಮತ್ತು ಕಡಲೆಕಾಳು, ಸೊ ಈ ಥರ ಎಲ್ಲ ಹಾಕಿ ಮಾಡಿದ್ದೀನಿ. ಚೆನ್ನಾಗಾಗಿದೆ ನೋಡಿ. ಅರ್ಜೆಂಟಾಗಿ ಏನೋ ಒಂದು ಹಾಕಿ ಮಾಡ್ತೀವಲ್ವ, ತುಂಬಾ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ನೋಡಿ ಇದೇ ಗ್ಯಾರಂಟಿ. ಏನೂ ಹಾಕಿಲ್ಲ ಇದ್ರಲ್ಲಿ, ಸಿಂಪಲಾಗಿ ಈರುಳ್ಳಿ, ಟೊಮಾಟೊ, ಕೊಬ್ಬರಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನೇ ರುಬ್ಬಿ ನಾನು ಮಸಾಲೆ ಹಾಕಿ ಮಾಡಿದ್ದು. ತುಂಬ ಚೆನ್ನಾಗಾಗಿದೆ. ಎಲ್ಲರಿಗೂ ಒಬ್ರಿಗೆ ಬಂದರೆ ಸಾಕು, ಮನೆಯವ್ರು ಎಲ್ಲರಿಗೂ ಇವಾಗ ಜ್ವರ, ಕೋಲ್ಡು. ಸೊ ಪಾಪು ಹೊಟ್ಟೆನೋ ಮತ್ತು ಜ್ವರ. ಅಂಗಡಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. 6:30 ಆಗೋಯ್ತು. ಅಮ್ಮ ಇದ್ದರೆ ಬೇಗ ಎಬ್ಸೋರು, ಅಮ್ಮ ಇಲ್ಲ ಹೋದ್ರಲ್ವ, ಸೊ ಅದಕ್ಕೋಸ್ಕರ ಇವತ್ತು ಲೇಟ್ ಆಯಿತು. ಫುಲ್ ಬೆಳಕು. ಸೊ ಸುಮಾರು ಜನ ಇದ್ದರು ಆಸ್ಪತ್ರೆಯಲ್ಲಿ, ಅದನ್ನು ತೋರಿಸ್ಕೊಂಡು ಮತ್ತು ಅದೇ ಸಿರಪ್ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಹಾಗೆ ಬನ್ನಿ, ಇವಾಗ ನಿನ್ನೆ ಕೂಡ ನಿನ್ನ ಗಿಡಕ್ಕೆ ನೀರು ಹಾಕಿಲ್ಲ, ಇವತ್ತು ಹೋಗಿ ಗಿಡಕ್ಕೆ ನೀರು ಹಾಕಿ ಬರ್ತೀನಿ ಫಸ್ಟು. ನೋಡಿ ಇಲ್ಲಿ ಟೀಗೆ ಇಟ್ಟಿದ್ದೀನಿ, ಶುಂಠಿ ಟೀ. ಸೊ ಎಲ್ಲರೂ ಕೆಮ್ತಾ ಇದ್ದೀವಿ, ಕೋಲ್ಡು. ಸೊ ಆ ಥರ ಇದ್ದಾಗ ನಾನು ಶುಂಠಿ ಟೀ ಡೈಲಿ ಮಾಡ್ಕೋತೀನಿ. ಸೊ ಇವತ್ತು ಜಾಸ್ತಿ ಶುಂಠಿ ಹಾಕಿ ಟೀನ ಇಟ್ಟಿದ್ದೀನಿ. ಸೊ ಫಸ್ಟ್ ಹೋಗಿ ನಾನು ಗಿಡಕ್ಕೆ ನೀರು ಹಾಕಿ ಬರ್ತೀನಿ ಇವಾಗ. ಸೊ ಬನ್ನಿ ಗಿಡಕ್ಕೆ ನೀರು ಹಾಕಿ ಬರೋಣ. ಶ್ವೇತಾ, ಸೊ ನೋಡ್ಬೋದು ಗಿಡಗಳು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ತುಳಸಿ ಗಿಡ ಅಂತೂ ತುಂಬಾ ಬಂದಿದೆ. ನೋಡಿ ಇಲ್ಲಿ ಮೊಗ್ಗಾಗ್ತಾ ಇದೆ. ಇಲ್ಲಿ ಇದೇನು ಗೊತ್ತಾ, ಇಲ್ಲಿ ಹೂವು ಬರುತ್ತೆ, ತುಂಬ ದೊಡ್ಡದಾಗಿ ಬರುತ್ತೆ ಕಾಕಡ ಹೂವು. ನೋಡಿ ಇಲ್ಲಿ ಕೂಡ ಮೊಗ್ಗು ಬರ್ತಾ ಇದೆ.
ಇದೆಲ್ಲ ತುಳಸಿ ಗಿಡ, ಇದು ಮೋಸಂಬಿ ಗಿಡ. ಟೊಮಾಟೊ ನಾನು ಆಸ್ಪತ್ರೆಗೆ ಹೋದಾಗ ಚೇಂಜ್ ಇಲ್ಲ ಅಂತ ಹೇಳಿದ್ರು. ಸೊ ಅಲ್ಲಿ ಟೊಮಾಟೊ ತೊಗೊಂಡು ನಾನು ಚೇಂಜ್ ತೊಗೊಂಡೆ. ಇಲ್ಲಿ ನಮ್ಮ ಮನೆಯವರು ಕೂಡ ಇನ್ನೂ ಟೊಮಾಟೊ ನೋಡಿ, ಇಷ್ಟು ಟೊಮಾಟೊ ಅಂದರೆ 1 kg, ಇದು 1.5 kg, 2.5 kg ಯಾವಾಗ ಖಾಲಿ ಆಗಬೇಕು ನೋಡಿ ಎಷ್ಟು ಟೊಮಾಟೊ ಇದೆ. ಇದು ಸ್ವಲ್ಪ ಕಾಯಿ ಕಾಯಿ ಇದೆ, ಇದನ್ನು ಸ್ವಲ್ಪ ನೀಟಾಗಿ ಇಡಬೇಕು. ಇವಾಗ ಟೊಮಾಟೊ ರಸಂ ಮಾಡೋಣ ಅಂಥೇಳಿ ಸೊ ರೆಡ್ಡಿಗಿರೋದನ್ನು ಎತ್ಕೊಂಡು ನೋಡಿ ಟೊಮಾಟೊ ರಸಂ ಮಾಡ್ಕೋತೀನಿ. ಹಾಗೆ ರೈಸ್ ಇತ್ತು ಬೆಳಿಗ್ಗೆದು, ತುಂಬಾ ರೈಸ್ ಇದೆ. ನಾನು ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಅದರಲ್ಲಿ ಕ್ಲೀನಾಗಿ ಅನ್ನ ಒಡೆದಾಕ್ಬಿಟ್ಟು ಸೊ ಒಂದು ಕುದಿ ಬಂದುಬಿಟ್ರೆ ಇವಾಗ ಮಾಡಿರೋ ಥರನೇ ಇರುತ್ತೆ. ಸೊ ಈ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಮನೆಯವ್ರಿಗೆ ಒಂದು ಹ್ಯಾಬಿಟು, ಬೆಳಿಗ್ಗೆ ಜಾಸ್ತಿ ಅನ್ನ ಮಾಡಿಬಿಡ್ತಾರೆ, ಯಾರೂ ತಿನ್ನಲ್ಲ, ಹುಷಾರಿಲ್ಲ ಆದ್ರೂ ಇಷ್ಟು ರೈಸ್ ಮಾಡಿದ್ದಾರೆ. ನೋಡಿ ಎಷ್ಟು ಟೊಮಾಟೊ ಇದೆ ಅಂತ. ಇವಾಗ ಇಷ್ಟು ಎತ್ಕೊಂಡಿದ್ದೀನಿ. ತುಂಬಾ ರೆಡ್ ರೆಡ್ ಹಣ್ಣು, ನಾಳೆ ಹಣ್ಣಾಗ್ಬಿಡುತ್ತೆ ಅನ್ನೋ ಅಂಥ ಟೊಮೆಟೊನ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ರಸಂ ಮಾಡೋದಕ್ಕೆ. ಮತ್ತು ಇಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕಿ ಹುರ್ಕೋತೀನಿ. ನೋಡಿ ಸ್ವಲ್ಪ ಬಿಳಿ ಎಳ್ಳು, ಜೀರಿಗೆ, ಸಾಸಿವೆ ಚೆನ್ನಾಗಿ ಹುರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ರಸಂ ಮಾಡಿಕೊಂಡ್ರೆ. ಟೊಮ್ಯಾಟೊ ರಸಂಗೆ ಈ ರೀತಿ ಹುರ್ಕೋಬೇಕು. ಫುಲ್ಲು ಚಟ್ಪಟ ಅಂತ ಸೌಂಡ್ ಆಗೋವರೆಗೂ ತೆಗಿಬೇಕು ಅಷ್ಟೇ. ನೋಡಿ ಇಷ್ಟು ಕರಿಬೇವು ಹಾಕಿ ಹುರಿತಾ ಇದ್ದೀನಿ. ಸೊ ಸ್ವಲ್ಪ ಖಡಕ್ಕಾಗಿ ಹುರ್ಕೋಬೇಕು ಇದನ್ನು ಕೂಡ. ನೋಡಿ ಬೆಳಿಗ್ಗೆ ರೈಸು ಬಿಸಿ ರೈಸ್ ಆಗೋಯ್ತಲ್ವಾ. ಸೊ ವೇಸ್ಟ್ ಮಾಡೋದು ಯಾಕೆ ಅಲ್ವಾ. ನಮ್ಮ ಮನೆಯವರು ಸ್ವಲ್ಪನೇ ಬೇಯಿಸಿರ್ತಾರೆ, ಹಸಿ ಹಸಿ ಹಂಗೆ ಇರುತ್ತೆ ಅನ್ನ. ನಾನು ನೋಡಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಈ ಬಿಸಿ ಬಿಸಿ ಅನ್ನಕ್ಕೆ ರಸ, ಉಪ್ಪಿನಕಾಯಿ ಮತ್ತು ಆಮ್ಲೆಟ್ ಹಾಕ್ಕೊಡ್ತಾ ಇದ್ದೀನಿ. ನಮ್ಮ ಮಾವ ಕೂಡ ಇದ್ದಾರೆ ಇಲ್ಲೇ. ಸೊ ಅದಕ್ಕೋಸ್ಕರ ನಾವು ಆದರೆ ಬೆಳಿಗ್ಗೆದು ಸಾರಿತ್ತು ನುಗ್ಗೆಕಾಯಿ ಸಾಂಬಾರು, ಮತ್ತು ನಾವಾದರೆ ತಿನ್ಕೋಬೋದು. ಇನ್ನು ಬೆಳಿಗ್ಗೆದೆ ಅವ್ರಿಗೆ ನಮ್ಮ ಅವ್ರಿಗೆ ಹೆಂಗೆ ಹಾಕೋದು ಅಂಥೇಳಿ ಸೊ ರಸಂ ಮಾಡ್ಕೋತಾ ಇದ್ದೀನಿ. ನೋಡಿ ಇದು ಕರಿಬೇವು ಕೂಡ ಆಯಿತು. ಈ ಟೊಮಾಟೊ ರಸಂ ನಾನು 2 ದಿವಸ ಇಲ್ಲ 3 ದಿವಸವರೆಗೂ ಆಗುತ್ತೆ ನನಗೆ, ಸಂಡೇವರೆಗೂ ಆಗುತ್ತೆ. ಇವತ್ತು ಶುಕ್ರವಾರ ಮಾಡ್ಕೋತಾ ಇದ್ದೀನಿ, ಶನಿವಾರ ಇಡೀ ದಿವಸ ತಿಂತಾರೆ ಇದನ್ನೇ. ತುಂಬ ಟೇಸ್ಟಿ ಇರುತ್ತೆ ಇದು, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಥರ ರಸಂ ಮಾಡಿದ್ರೆ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿ ತುಂಬಾ ಸಾಫ್ಟ್ ಆಗೋವರೆಗೂ ಇದನ್ನು ಹುರಿಬೇಕಾಗತ್ತೆ. ಇದು ಚೆನ್ನಾಗಿ ಹುರಿಲಿ, ತುಂಬಾ ಸಾಫ್ಟ್ ಆಗಬೇಕು. ಒಂದು 10 ನಿಮಿಷ ಫುಲ್ಲು ಕಡಿಮೆ ಉರಿ ಮಾಡಿ ಬಿಟ್ಬಿಡ್ಬೇಕು ಇದನ್ನು. ಅದ್ರ ಪಾಡಿಗೆ ಅದು ಸಾಫ್ಟ್ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಬೆಳ್ಳುಳ್ಳಿ ಸೊ ಅದೆಲ್ಲನೂ ರೆಡಿ ಮಾಡ್ಕೋತೀನಿ. ನೋಡ್ಬೋದು ಫ್ರೆಂಡ್ಸ್, ಇಷ್ಟು ನೋಡಿ ಈ ರೀತಿ ಫ್ರೈ ಆಗಬೇಕು. ಮತ್ತು ಸ್ವಲ್ಪ ಆರದ ಮೇಲೇ ರುಬ್ಕೋಬೇಕು. ಮತ್ತು ಮಿಕ್ಸಿ ಮಾಡಿದಾಗ ಹುಷಾರಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಮುಖಕ್ಕೆ ಸಿಡಿದು ಹೋದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೋಡಿ ನಾನು ಆರದ ಮೇಲೇ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಗೊತ್ತಾ, ಬಿಸಿ ಇರುತ್ತೆ ಆದರೂ ಕೂಡ, ಆದರೆ ಹುಷಾರಾಗಿ ಮಿಕ್ಸಿನ ಮಾಡ್ಕೋಬೇಕಾಗತ್ತೆ.
ಸೊ ಇದರಲ್ಲಿ ಆಮ್ಲೆಟ್ ಮಾಡ್ಕೋತೀನಿ ಆಮೇಲೆ. ನೋಡಿ, ಇಷ್ಟು ಟೊಮಾಟೊ, ನೋಡಿ ಒಂದು ಹಿಡಿ ಕೊತ್ತಂಬರಿ, ಇದಕ್ಕೆ ನಾನು ಜೀರಿಗೆ ಮತ್ತು ಎಳ್ಳು, ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋತೀನಿ ನಾನು ರುಬ್ಕೋಬೇಕಂದ್ರೆ. ಯಾಕಂದರೆ ಮಕ್ಕಳಿಗೆ ಒಗ್ಗರಣೆಗೆ ಜಾಸ್ತಿ ಹಾಕ್ಕೊಂಡ್ರೆ ಎಲ್ಲ ಪಕ್ಕಕ್ಕೆ ತಿಕ್ತಾರೆ. ಸೊ ಆ ರೀತಿ ಮಾಡಬಾರ್ದು ಅಂದರೆ ಫಸ್ಟು ನಾವು ರುಬ್ಬಿ ಹಾಕ್ಕೊಂಡ್ರೆ ಸೊ ಹೆಲ್ತ್ಗೆ ಮಕ್ಕಳಿಗೆ ಕೆಮ್ಮು ಕೋಲ್ಡು ಜಾಸ್ತಿ ಇದ್ದಾಗ ಸೊ ಈ ರೀತಿಯಾಗಿ ಅಡುಗೆನ ಮಾಡಿಕೊಟ್ರೆ ಸೊ ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸೊ ಇದನ್ನು ನೀರೇನು ಹಾಕಬಾರ್ದು ಫ್ರೆಂಡ್ಸ್, ಹಾಗೇನೆ ರುಬ್ಕೋಬೇಕು. ನೀರು ಹಾಕ್ಕೊಂಡ್ರೆ ಮಾತ್ರ ಇಡೀ ಮಿಕ್ಸಿನೇ ಓಪನ್ ಆಗಿಬಿಡುತ್ತೆ. ಸೊ ಆ ರೀತಿ ನೀರು ಹಾಕ್ಕೋಬೇಡಿ. ಸೊ ಹಾಗೆ ರುಬ್ಕೊಳ್ಳೋಣ ಫಸ್ಟು. ನೋಡಿ, ಇಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ ನಾನು ಟೊಮಾಟೊನ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಣಸಿನ್ಕಾಯಿ, ಇಷ್ಟು ಒಂದು ಇಡೀ ಕರಿಬೇವು, ಬೆಳ್ಳುಳ್ಳಿ, ಇಲ್ಲಿ ಕೊತ್ತಂಬರಿ ಕಡ್ಡಿ, ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫಸ್ಟು ಎಣ್ಣೆಯಲ್ಲಿ. ಸೊ ಈ ಒಗ್ಗರಣೆನೇ ತುಂಬಾ ಮೇನು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಮಗೆ ಟೊಮಾಟೊ ರಸಂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಮುಂಚೆ ಕೂಡ ನಾನು 2 ಸರಿ ತೋರಿಸಿದ್ದೀನಿ. ಸೊ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರತ್ತೆ, ಟೇಸ್ಟಿಯಾಗಿ ಅಂತೇಳಿ ಸೊ ಡಿಟೇಲಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದೇ ಇದೆ ಎಣ್ಣೆಗೆ ನಾನು ಡೈರೆಕ್ಟಾಗಿ ಅಚ್ಕಾರದ ಪುಡಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೊಮ್ಯಾಟೊ ಪ್ಯೂರಿ, ನೀರು ಎಷ್ಟು ಬೇಕು ನೋಡಿಕೊಂಡು ಎಷ್ಟು ತೆಳುಗೆ ಬೇಕಾದರೂ ನೀರು ಹಾಕ್ಕೊಂಡು ಮಾಡ್ಕೋಬೋದು. ರಸಮು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 1 ಸ್ಪೂನ್ ಆಗುವಷ್ಟು MTR ಅವ್ರ ರಸಂ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದೀಲಿ. ಇದು ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಬರುತ್ತೆ ರಸಂ. ಓಕೆ, ಇದು ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಸ್ವಲ್ಪ ಕೆಲಸ ಇದೆ, ಸೊ ಕೆಲಸನ ಮುಗಿಸ್ಕೋತೀನಿ ಬೇಗ ಬೇಗನೆ. ರಸಮ್ ಅನ್ನ ಆಯಿತು, ಇವಾಗ ರಸಮ್ ಆಗೋದ್ರೆ ಇನ್ನು ಊಟ ಮಾಡಬೇಕು. ಇಲ್ಲಿ ಹಪ್ಪಳ ಕೂಡ ಕರೆದಿಟ್ಟಿದ್ದೀನಿ, ಮತ್ತು ಇಲ್ಲಿ ಮೊಟ್ಟೆ ಎಲ್ಲ ಒಡೆದಾಕಿ ಸೊ ರೆಡಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಒಂದು ಕಡೆ ಆಮ್ಲೆಟ್ ಮಾಡಿಕೊಂಡು ನೋಡಿ ಪಾತ್ರೆಗಳು ಎಷ್ಟಿದೆ ಅಂಥೇಳಿ. ಸೊ ಅದೆಲ್ಲ ಪಾತ್ರೆಗಳನ್ನೂ ವಾಶ್ ಮಾಡಬೇಕು. ಸೊ ಅಂಗಡಿಯಿಂದ ಬರ್ತಾ ನನಗೆ ಡೈಲಿ ಇಷ್ಟು ಕೆಲಸ ಇದ್ದೇ ಇರುತ್ತೆ ಫ್ರೆಂಡ್ಸ್ ನನಗೆ. ಸೊ ನೋಡಿ ಫ್ರೆಂಡ್ಸ್, ಆಯಿತು ರಸಮು ಅಷ್ಟೇ. ಒಳ್ಳೆ ಮಸ್ತಾಗಿರೋಂಥ ರಸಮ್ ರೆಡಿ ಆಯಿತು. ತುಂಬಾ ಟೇಸ್ಟಿ ಇರುತ್ತೆ. ಸೊ ನಾವು ಒಂದು ವಾರ ಇಟ್ಟರು ಕೂಡ ಹಾಳಾಗಲ್ಲ ಈ ರಸಮು. ಆದಷ್ಟು ಫಾರಮ್ ಟೊಮ್ಯಾಟೊ ಇರುತ್ತಲ್ಲ, ಸೊ ಅದರ ರಸಮ್ ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ 10 ನಿಮಿಷ ರೆಡಿ ಆಗೋಗುತ್ತೆ.
ಸೊ ಓಕೆ, ಇಷ್ಟ ಆಯ್ತಲ್ವ ಫ್ರೆಂಡ್ಸ್? ನಿಮಗೆಲ್ಲ ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಮಾಡಿ ಹೇಗಿರುತ್ತೆ ಅಂತ ಹೇಳಿ ಪ್ಲೀಸ್ ತಪ್ಪದಿರೇ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ, ಇವಾಗ ಸ್ವಲ್ಪ ಪಾತ್ರೆಗಳಿದೆ ನೋಡಿ. ಆಮ್ಲೆಟ್ ಹಾಕಿದ್ದೆ. ಈ ತವಾ ಮೇಲೆ ತುಂಬ ಒಳ್ಳೆ ಚಪಾತಿ ಆದಂಗೆ ಆಗುತ್ತೆ ಆಮ್ಲೆಟು, ತುಂಬಾ ಟೇಸ್ಟಿಯಾಗಿ ನೋಡಿ. ಆದರೆ ಕಡಿಮೆ ಫ್ಲೇಮ್ ಇಡಬೇಕು ಗ್ಯಾಸು ನೋಡಿ. ಇಷ್ಟಿಟ್ಟರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸೀದು ಹೋಗಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅಷ್ಟೇ, ಗ್ಯಾಸ್ ಕೂಡ ಆಫ್ ಮಾಡ್ಕೊಳ್ತೀನಿ ರಸಮ್ದು. ಆಫ್ ಮಾಡಿಬಿಟ್ಟು ಒಂಚೂರು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕಾಯಿ ತುರಿ. ನೀವು ರಸಮ್ 2-3 ದಿವಸ ಇಡಬೇಕು ಅಂದರೆ ಕೊಬ್ಬರಿನ ಹಾಕಬಾರ್ದು. ಡ್ರೈ ಕೊಬ್ಬರಿ ಒಂದು ಸ್ವಲ್ಪ ಉದುರಿಸ್ಕೋಬೋದು, ನಾನೇನು ಹಾಕ್ಕೊಂಡಿಲ್ಲ. ಸೊ ಇಷ್ಟು ಸಾಕು, ತುಂಬಾ ಟೇಸ್ಟಿಯಾಗಿರೋಂಥ ಬಿಸಿ ಅನ್ನಕ್ಕೆ ರಸಮ್ ರೆಡಿ ಆಯಿತು. ಸೊ ಬನ್ನಿ, ಇವಾಗ ಇನ್ನೂ ಸುಮಾರು ಕೆಲಸಗಳಿದೆ, ಇನ್ನೂ ಕೆಲಸಗಳು ಮುಗಿಸ್ಕೋತೀನಿ. ಮಿಷಿನ್ ಕೂಡ ಆನ್ ಮಾಡಿದ್ದಾಯಿತು. ಇವಾಗ ಇಷ್ಟು ಪಾತ್ರೆಗಳು ತೊಳೆದು ನಾನು ಖಾಲಿ ಮಾಡಬೇಕು. ಬೇಗ ಬೇಗನೆ 5 ನಿಮಿಷ ಪಾತ್ರೆಗಳನ್ನ ವಾಶ್ ಮಾಡ್ಕೊಂಬಿಡ್ತೀನಿ, ಬನ್ನಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ಸ್ ಕೂಡ ಇಲ್ಲಿಗೆ ಏನು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ಪೂರ್ತಿ ಕಿಚನ್ ಎಲ್ಲ ಒರೆಸಿ, ಪಾತ್ರೆ ವಾಶ್ ಮಾಡಿ, ಕಿಚನ್ ಒರೆಸಿ ಫುಲ್ ಆಯಿತು. ಇನ್ನೇನು ಊಟ ಮಾಡ್ತೀವಿ. ಪಾಪು ಓದಿದ್ದಾನೆ. ಸೊ ನನ್ನ ಕೆಲಸ ಆಗೋದಕ್ಕೂ ಅವನು ಹೇಳೋದಕ್ಕೂ. ಸೊ ಇವಾಗ ಊಟನ ಮಾಡಿಸ್ತೀನಿ. ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಮತ್ತು ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಪ್ಲೀಸ್ ನಮಗೆ ಕಮೆಂಟ್ ಮಾಡಿ. ಆದಷ್ಟು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಇವತ್ತು ಮತ್ತು ನಿನ್ನೆದು 2 ದಿವಸದ ವ್ಲಾಗ್ಸ್ನ ಹಾಕಿರ್ತೀನಿ. ಸೊ ನೋಡಿ, ಓಕೆನಾ ಫ್ರೆಂಡ್ಸ್? ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.